Everyone, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome to Charitha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀವಿ ವಿಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇವತ್ತು ನಾನು ನಿಮಗೆ ತೋರಿಸ್ತಿರುವಂಥ ರೆಸಿಪಿ ಏನಪ್ಪ ಅಂತ ಅಂದರೆ, ಕುಕ್ಕರ್ನಲ್ಲಿ ಮಾಡುವಂತಹ ವಾಂಗಿಬಾತ್ ಹೇಗೆ ಮಾಡೋದು ಅಂತಲೂ ಹೇಳ್ತೀನಿ. ಅದಕ್ಕಿಂತ ಮೊದಲೇ ಇದಂತೂ ತುಂಬ ಅಂದರೆ ತುಂಬ ಈಸಿ. ಇದನ್ನ ಬ್ಯಾಚುಲರ್ಸ್ ಕೂಡ ಆರಾಮಾಗಿ ತುಂಬ ಸುಲಭವಾಗಿ ಮಾಡ್ಕೋಬೋದು, ಕ್ವಿಕ್ಕಾಗಿ ಆಗುತ್ತೆ. ತಡಪ ರೈಸ್ ಮಾಡಬೇಕು, ಗೊಜ್ಜು ಮಾಡಬೇಕು ಅಂತ ಏನಿಲ್ಲ. ಇದು ಒಂದು ಸಲ ಮಾಡಿಬಿಟ್ರೆ ಮುಗೀತು, ಬೇಗ ಬೇಗ ಪಟ ಪಟ ಅಂತ ಆಗಿಬಿಡುತ್ತೆ. ಅದಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ ಬನ್ನಿ. ಈಗ ಕುಕ್ಕರ್ ವಾಂಗಿಬಾತ್ಗೆ ನಾನಿಲ್ಲಿ ಬದನೆಕಾಯಿನ ಈ ಥರ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀರಿಗೆ ಹಾಕಿ ನೆನೆಸಿಟ್ಕೊಂಡಿದ್ದೀನಿ ನಾನಿಲ್ಲಿ. ಇಲ್ಲಾಂದರೆ ಕೈ ಕೈ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಒಂದು ಮೆಣಸಿನ್ಕಾಯಿ, ಹಾಗೆಯೇ ಗೋಡಂಬಿ, ಕಡಲೆ ಬೀಜ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣು ಕೂಡ ನೆನೆಯೋಕೆ ಇಟ್ಕೊಂಡಿದ್ದೀನಿ. ಪಲಾವ್ ಎಲೆ, ಚಕ್ಕೆ ಲವಂಗ, ಏಲಕ್ಕಿ ಕಾಯಿ, ಸೋಂಪು, ಹಾಗೆ ಅನಾನಸು ತನ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಒಂದು 2 ಪ್ಯಾಕೆಟ್ ಆಗುವಷ್ಟು ವಾಂಗಿಬಾತ್ ಪೌಡರ್ ತೊಗೊಂಡಿದ್ದೀನಿ. ಈಗ ಕುಕ್ಕರ್ ತಗೊಂಡು ಅದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು 3 ಸ್ಪೂನಷ್ಟು, ಒಂದು 3.5-4 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಇಲ್ಲ ನಾವು ಬರೀ ಎಣ್ಣೆಲಿ ಮಾಡ್ಕೊತೀವಿ ಅಂದರೆ ಎಣ್ಣೆಲೇ ಮಾಡ್ಕೋಬೋದು, ಇಲ್ಲ ಬರೀ ತುಪ್ಪದಲ್ಲಿ ಮಾಡ್ಕೊತೀವಿ ಅಂದರೆ ತುಪ್ಪದಲ್ಲೇ ಮಾಡ್ಕೋಬೋದು. ಅದು ನಿಮ್ಮ ಚಾಯ್ಸು, ನಿಮಗೆ ಬಿಟ್ಟಿದ್ದು. ಇಲ್ಲ ನಾನು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ತೊಗೊತಾ ಇದ್ದೀನಿ ನಾನಿಲ್ಲಿ. ಎಣ್ಣೆ ಕಾದ್ಮೇಲೆ ಈಗ ಅದಕ್ಕೆ ನಾನು ಚಕ್ಕೆ ಲವಂಗ, ಅನಾನಸು ಎಲ್ಲ ತೊಗೊಂಡಿದ್ನಲ್ಲ, ಅದನ್ನೆಲ್ಲನೂ ನೀಟಾಗಿ ಹಾಕೊಂಡು ಎಲ್ಲ ಸ್ಪೈಸಸ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಅದಕ್ಕೆ ನಾನು ಕಡಲೆ ಬೀಜ ಸ್ವಲ್ಪ, ಹಾಗೆಯೇ ಗೋಡಂಬಿನೂ ಕೂಡ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಒಟ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಫ್ರೈ ಆಗಬೇಕಲ್ಲ ಎರಡೂ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಕಡಲೆ ಬೀಜ. ಅದು ಆ ಕಾರಣಕ್ಕೆ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಕೆಂಪಗಾಗೋವರೆಗೂ ಗೋಡಂಬಿ ಫ್ರೈ ಮಾಡ್ಕೋಬೇಕು ನಾವಿಲ್ಲಿ. ಈಗ ಅದಕ್ಕೆ ನಾನು ಒಂದು ಹಸಿಮೆಣ್ಸಿಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ನಾನು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಮೀಡಿಯಮ್ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಈಗ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಅದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಕಲರೆಲ್ಲ ನೀವೇ ನೋಡ್ತಾ ಇರ್ಬೋದು ಎಷ್ಟು ಬೇಗ ಚೇಂಜ್ ಆಗ್ತಾ ಬರ್ತೈತೆ ಅಂತ. ಈಗ ಕಲರೆಲ್ಲ ಚೇಂಜ್ ಆಗ್ತಾಯಿದೆ. ಈಗ ಅದಕ್ಕೆ ನಾನಿಲ್ಲಿ ಟೊಮೊಟೊವನ್ನು ಕೂಡ ತೊಗೊತಾ ಇದ್ದೀನಿ. ನಾನು ಇಲ್ಲಿ 3 ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ. ಯಾಕಂದರೆ ಟೊಮೊಟೊ ಹೆಚ್ಚಾಗಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ. ಈ ಕಡೆ ದೊಡ್ಡದಾಗೂ ಇಲ್ಲ, ಈ ಕಡೆ ಚಿಕ್ಕದಾಗೂ ಇಲ್ಲ, ಆ ಥರ ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ಅನ್ನೋರು ಕೂಡ ಮಾಡ್ಕೋಬೋದು, ಇಲ್ಲ ನಾವು ದಪ್ಪ ದಪ್ಪ ಕಟ್ ಮಾಡ್ಕೊತೀವಿ ಅನ್ನೋರು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ನೀಟಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ತೀರ ಏನು ಬೇಯಬೇಕು ಅನ್ನೋದೇನಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಸಾಫ್ಟ್ ಆಗ್ತಾಯಿದೆ ಅನ್ನೋವರೆಗೂ ಸಹ ಬೇಯಿಸ್ಕೊಂಡ್ರೆ ಸಾಕು. ಈಗ ಅದು ನೀಟಾಗಿ ಎಲ್ಲ ಬೆಂದಿದೆ. ಈಗ ಅದಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ.
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ಗೊತ್ತಾಗುತ್ತೆ ಅದ್ರ ಹಸಿ ವಾಸನೆ ಹೋಗಿ ಘಮ್ ಅಂತ ಗಮನ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಆ ಗಮನ ಮಾತ್ರ. ನಂಗೆ ಆ ಗಮನನೇ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ ನನಗಂತೂ. ಈಗ ಅದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿ, ಅದನ್ನು ನೀರಿಗೆ ಹಾಕಿ ಇಟ್ಕೊಳ್ಳಿಲ್ಲ ಅಂದರೆ ಕೈ ಅಂಶ ಕೈ ಕೈ ಬಂದ್ಬಿಡುತ್ತೆ. ಇಲ್ಲ ಅಂತ ಅಂದರೆ ಒಂಥರ ಕಲರೇ ಚೇಂಜ್ ಆಗಿಬಿಡುತ್ತೆ. ಆ ಕಾರಣಕ್ಕೆ ನೀರಲ್ಲಿ ಹಾಕಿ ಇಟ್ಕೋಬೇಕು. ಕಟ್ ಮಾಡಿಕೊಂಡು ನೀರಾಗಿ ಹಾಕಿ ನೆನೆಸಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದೇನು ತುಂಬ ಬೇಯಿಸ್ಕೋಬೇಕು ಅಂತ ಫ್ರೈ ಮಾಡ್ಕೋಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಕೊಂಡ್ರೂ ಸಾಕಾಗುತ್ತೆ. ಯಾಕಂದರೆ ನಾವು ಕುಕ್ಕರಲ್ಲಿ ಕೂಗ್ಸೋದ್ರಿಂದ ತುಂಬ ಅಳ್ದೋಗ್ಬಿಡುತ್ತೆ ಬೇಗ. ಆ ಕಾರಣಕ್ಕೆ ಇಲ್ಲಿ ಸ್ವಲ್ಪ ಲೈಟಾಗಿ ಬೇಯಿಸ್ಕೊತಾ ಇದ್ದೀನಿ ನಾನಿಲ್ಲಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಎಲ್ಲ ಅಂಶನೂ ಕೂಡ ಅದಕ್ಕೆ ಇಳ್ಕೋಬೇಕಲ್ಲ, ಆ ಕಾರಣಕ್ಕೆ ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ನಾನಿಲ್ಲಿ. ನೀವೇ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಅಲ್ಲೇ ಕಲರ್ ಚೇಂಜ್ ಕೂಡ ಆಗ್ತೈತೆ. ನನಗಂತೂ ಬಾತು ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ನನ್ನ ಮಗಳಿಗಂತೂ ತುಂಬ ಇಷ್ಟ ಬಾತ್ಕೊಳ್ಳೋ ವಿಷಯದಲ್ಲಿ. ಯಾಕಂದರೆ ಅವಳಂತೂ ಬಾತ್ಕೊಳ್ಳೋ ಅಂದರೆ ಒಂದು ಸ್ವಲ್ಪ ಲೈಟಾಗಿ ಖಾರ ಕೇಳ್ತಾಳೆ ಈಗೀಗ. ಈಗ ಅದಕ್ಕೆ ನಾನು ಸ್ವಲ್ಪ 2 ಪ್ಯಾಕೆಟ್ ಆಗುವಷ್ಟು ನಾನು ಇಲ್ಲಿ ವಾಂಗಿಬಾತ್ ಪೌಡರ್ ತೊಗೊಂಡಿದ್ದೀನಿ. ಅದನ್ನು ಕೂಡ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಅದನ್ನು ಫ್ರೈ ಮಾಡ್ಕೋಬೇಕು. ಹಾಗೆಯೇ ಯಾಕಂದರೆ ಅದೆಲ್ಲ ಮಿಕ್ಸ್ ಆಗಬೇಕಲ್ಲ ವಾಂಗಿಬಾತ್ಗೆ, ಆ ಕಾರಣಕ್ಕೆ. ನನ್ನ ಮಗಳು ಸ್ವಲ್ಪ ಈಗೀಗ ಲೈಟಾಗಿ ಖಾರ ಕೇಳೋದ್ರಿಂದ ಸ್ವಲ್ಪ ನಾನು ಲೈಟಾಗಿ ಖಾರನೂ ಕೂಡ ಮುಂದೆ ಹಾಕ್ಕೊತಾ ಇದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಹುಣಸೆ ರಸನೂ ಕೂಡ ಹಾಕ್ಕೊಂಡು ಈಗ ಅದನ್ನು ಕೂಡ ನೀಟಾಗಿ ಬೇಯಿಸ್ಕೋಬೇಕು ಮಸಾಲೆ ಜೊತೆ. ಮಸಾಲೆಗೆ ಹುಳಿ ಅಂಶ ಎಲ್ಲ ನೀಟಾಗಿ ಇರ್ಕೊಳ್ಳೋ ಥರ ನೀಟಾಗಿ ಬೇಯಿಸ್ಕೋಬೇಕು. ಆ ಕಾರಣಕ್ಕೆ ಈಗೀಗ ನಮ್ಮ ಮನೇಲಂತೂ ಜಾಸ್ತಿ ಬಾತ್ಕೊಳ್ಳೆ ಆಗ್ಬಿಟ್ಟೈತೆ, ಎಲ್ಲ ವೆರೈಟಿ ವೆರೈಟಿ ಬಾತ್ಗಳು. ಹಂಗಾಗಿ ನಾನಂತೂ ಬಾತೆ ಜಾಸ್ತಿ ಮಾಡ್ತಿರ್ತೀನಿ. ನಮ್ಮ ಮನೇಲಿ ನಮ್ಮಮ್ಮ ಹಂಗೆ ಯಾರು ಕೇಳ್ತಾರೆ, ಏನು ಯಾವಾಗಲೂ ಬಾತು ಬಾತು ಅಂತೀಯ ಅಂತ. ನಮ್ಮ ಮನೇಲಿ ತುಂಬ ನಮ್ಮೆಲ್ಲರಿಗೂ ಬಾತು ಅಂದರೆ ತುಂಬ ಇಷ್ಟ. ಆ ಕಾರಣಕ್ಕೆ ನಾನಿಲ್ಲಿ ಈ ಗ್ಲಾಸಲ್ಲಿ ನಾನು ಇಲ್ಲಿ 2 ಗ್ಲಾಸ್ ಆಗುವಷ್ಟು ಅಕ್ಕಿ ತಗೊಂಡಿದ್ದೀನಿ. 2 ಅಲ್ಲ 3 ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದೆ. ಯಾಕಂದರೆ ನಮ್ಮಮ್ಮನೂ ಬಂದಿರಲ್ಲ, ಅವತ್ತು ಮಾಡಿದ್ದಿದ್ದು ನಾನು ಇಲ್ಲಿ ವಾಂಗಿಬಾತು. ಆ ಕಾರಣಕ್ಕೆ ಅಮ್ಮರು ಬರ್ತಾರೆ ಅಂತ ಬೇಗ ಮಾಡಿಕೊಂಡೆ. ಹಂಗಾಗಿ ಈಗ 3 ಲೋಟದಷ್ಟು ನೀರು ತಗೊಂಡು 3ಕ್ಕೆ 6 ಲೋಟ ಆ ಥರ ಅಳತೆ ಮಾಡಿಟ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ.
ಈಗ ಅದು ನೀಟಾಗಿ ಚೆನ್ನಾಗಿ ಕುದಿಯೋವರೆಗೂ ಕುದಿಸ್ಕೋಬೇಕು. ನೀಟಾಗಿ ಕುದೀತೈತೆ, ಈಗ ನೀವು ನೋಡ್ತಾ ಇರ್ಬೋದು. ನಾನಿಲ್ಲಿ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಟ್ಟಾಗ್ಬಿಟ್ಟೈತೆ ಅನಿಸುತ್ತೆ. ನೀವು ಕೂಡ ಉಪ್ಪನ್ನ ಈ ಟೈಮಲ್ಲಿ ಇಲ್ಲಾಂದರೆ ಫಸ್ಟೇ ಹಾಕ್ಕೊತೀನಿ ಅನ್ನೋರು ಕೂಡ ಬದನೆಕಾಯಿ ಹಾಕ್ಕೊಂಡಾಗಲೇ ಹಾಕೋಬೋದು. ಇಲ್ಲಿ ಮಿಸ್ ಆಗಿದೆ ಉಪ್ಪು ಹಾಕೋದು. ನಾನು ಈಗ ತಿರ್ಗಾ ಅದಕ್ಕೆ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ, ಆಗ ಸ್ವಲ್ಪ ಸಪ್ಪೆ ಅನಿಸುತ್ತೆ, ತಿರ್ಗಾ ಮತ್ತೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಅಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಲಿಡ್ನ ಕ್ಲೋಸ್ ಮಾಡೋಕ್ಕೂ ಮೊದಲೇ ಒಂದು ಸಲ ನೀವು ಟೇಸ್ಟ್ ಮಾಡಿ ಉಪ್ಪು ಖಾರ ಕರೆಕ್ಟಾಗಿದೆ ಅಂತ ನೋಡಿ ಆಮೇಲೆ ಕ್ಲೋಸ್ ಮಾಡಿ. ಇಲ್ಲ ಅಂದರೆ ಸಪ್ಪೆ ಆಯಿತು ಅಂದರೆ ಆಮೇಲೆ ನಾವು ಉಪ್ಪು ಹಾಕೋದಕ್ಕಾಗಲ್ಲ, ಆ ಕಾರಣಕ್ಕೆ. ಈಗ ನೋಡ್ತಾ ಇರ್ಬೋದು, ಅಕ್ಕಿ ಹಾಕಾದ್ಮೇಲೂ ಕೂಡ ನೀಟಾಗಿ ಚೆನ್ನಾಗಿ ಕುದೀತೈತೆ. ಇಲ್ಲಿ ನನ್ನ ಸಪ್ಪೆ ಆಗಿತ್ತು ಅಂತ ಸ್ವಲ್ಪ ಲೈಟಾಗಿ ಉಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಆ್ಯಡ್ ಮಾಡ್ಕೊಂಡು ನೀಟಾಗಿ ತಿರುಗಿಸಿ, ಯಾಕಂದರೆ ಹಂಗೆ ಕ್ಲೋಸ್ ಮಾಡೋಕ್ಕೋದ್ರೆ ಕೆಳಗಡೆ ಇರೋ ಅಕ್ಕಿ ಸೀದೋಗ್ಬಿಡುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ನೀಟಾಗಿ ಅದನ್ನು ತಿರುಗಿಸಿ ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನೆಲ್ಲನೂ ಹಾಕಿ ಲಿಡ್ನ ಕ್ಲೋಸ್ ಮಾಡ್ತೀನಿ. ಅದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ. ನೀವೇ ನೋಡ್ತಾ ಇರ್ಬೋದು, ಆಲೇ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಈ ಥರ ಕುದೀತಾ ಇರಬೇಕು. ಆಗ ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗ ಅನ್ನ ಏನು ಸೀದೋಗೋಲ್ಲ, ಆ ಕೆಳಗಡೆ ಎಲ್ಲ ಆ ಥರ ಆಗುತ್ತೆ. ಈಗ ಅದನ್ನು ಒಂದು 2 ಕೂಗಷ್ಟು ನಾನು ಕೂಗಿಸ್ಕೊತೀನಿ. ಈಗ 2 ಕೂಗಿದ್ಮೇಲೆ ಈಗ ಅದು ವಿಸಿಲೆಲ್ಲ ಹೋಗೋವರೆಗೂ ಬಿಟ್ಟು ಈಗ ನೀಟಾಗಿ ವಿಸಿಲ್ ಹೋಗೋದನ್ನ ನೋಡಿಕೊಂಡು ಈಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ನೋಡ್ತಾ ಇರ್ಬೋದು, ವಿಸಿಲೆಲ್ಲ ನೀಟಾಗಿ ಹೋಗಿತ್ತು. ಈಗ ನಾನು ಲಿಡ್ನ ತೆಗಿತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಕಲರ್ ನೋಡಿ ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಲರು ಕೂಡ ತುಂಬ ಚೆನ್ನಾಗಿ ಬಂದೈತೆ. ನನಗಂತೂ ತುಂಬ ಇಷ್ಟ ಆಯಿತು ವಾಂಗಿಬಾತ್, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಮನೇಲಿ ಮಾಡಿ ನೋಡಿ ನೋಡಿ. ಅಡಿಲೂ ಕೂಡ ಏನು ಸೀದೋಗಿಲ್ಲ, ಆ ಥರ ಆಗೈತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಏನು ಅಂತ ಇಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವು ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗಿ ಅವಳಂತೂ ಅಮ್ಮ ಇನ್ನೂ ಒಂದು ಸಲ ಇನ್ನೂ ಒಂದು ವಾಂಗಿಬಾತ್ನಂತೂ ಹಂಗೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಚಟ್ನಿ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನಮ್ಮನೇಲಂತೂ ಆಲ್ಮೋಸ್ಟು ಪಲಾವ್ ಅಂತ ಏನಾದ್ರು ಮಾಡಿದಾಗ ಮೊಸರು ಬಜ್ಜಿ ಇರುತ್ತೆ, ಇಲ್ಲ ಚಟ್ನಿ ಇದ್ದೇ ಇರುತ್ತೆ. ಹಾಗಾಗಿ ಚಟ್ನಿ ಕಾಂಬಿನೇಷನ್ಗಂತೂ ತುಂಬಾ ಚೆನ್ನಾಗಿರುತ್ತೆ ವಾಂಗಿಬಾತು. ನಿಮ್ಮ ಮನೇಲಿ ಹೇಗೆ ಏನಂತ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಇನ್ಯಾವ್ದಾರ ವೀಡಿಯೋ ನಿಮಗೆ ಬೇಕು ಅಂತ ಅಂದರೆ ಅಡುಗೆದು ಕಮೆಂಟ್ ಮಾಡಿ, ನಾನು ಪಕ್ಕ ಮಾಡಿ ತೋರಿಸ್ತೀನಿ. ಈ ವಿಡಿಯೋನ ಇಷ್ಟೊಂದು ತಾಳ್ಮೆಯಿಂದ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನನಗೂ ಕೂಡ ಸ್ಫೂರ್ತಿ ಬರುತ್ತೆ ಇನ್ನೂ ವೀಡಿಯೋಗಳು ಹೆಚ್ಚಾಗಿ ಮಾಡಬೇಕು ಅಂತ. Thank you, bye.